ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಅಂತಿದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಇದು ಅಗಸೆ ಸೊಪ್ಪು ಅಂತಾರೆ, ಅಗಸೆ ಸೊಪ್ಪು. ಈ ಅಗಸೆ ಸೊಪ್ಪನ್ನು ಹಿಂದೆ ರೈತರು ಏನು ಮಾಡ್ತಾಯಿದ್ದಂದರೆ ಈ ವಿಳೆದೆಲೆ ತೋಟದಲ್ಲಿ ಹಾಕ್ತಾಯಿದ್ರು. ಕಾರಣ, ಈ ಬ್ರ್ಯಾಂಚಸ್ ಎಲ್ಲ ಕಟ್ ಮಾಡಿ ಉದ್ದಕ್ಕೆ ಹೋಗುತ್ತಿದ್ದು, ಆ ಹಂಬನ್ನು ಇದಕ್ಕೆ ಕಟ್ಟಿ ಹಬ್ಬಿಸ್ತಾಯಿದ್ರು ಮೇಲೆ. ಮತ್ತು ಕೆಲವು ವರ್ಷಗಳಾದ ಮೇಲೆ ಅದನ್ನು ಹಂಬು ಇಳಿಸುವುದು ಅಂತಾರೆ. ಅಂದರೆ ಒಂದು ಗುಂಡಿ ದೊಡ್ಡದು ತೋಡಿಬಿಟ್ಟು ಆ ಗುಂಡಿಗೆ ಇದು ಸು ಸುರುಳಿಯಾಗಿ ಸುತ್ತಿ ಮತ್ತು ಭೂಮಿಗೆ ಹಾಕ್ತಾಯಿದ್ರು ಅದು. ಅದರಿಂದ ಅನೇಕ ರೀತಿಯ ಮೊಳಕೆಗೆ ಬಂದು ವೀಳ್ಯದೆಲೆ ಜಾಸ್ತಿ ಬರ್ತಾಯಿತ್ತು. ಜಾಸ್ತಿ ಬಂದರೆ ರೈತರಿಗೆ ಲಾಭಕರ ಆಗ್ತಿತ್ತು. ಅದೇ ರೀತಿ ಈ ಒಂದು ಅಗಸೆ ನಾವು ಬೆಳೆಸ್ಕೊಳ್ಳೋದ್ರಿಂದ ಇದು ಲೆಗ್ಯುಮ್ನೇಸಿಗೆ ಕುಟುಂಬ ಸೇರುತ್ತೆ. ಇದರ ಕಾಯಿ, ಇದರ ಹೂವು, ಇದರ ಒಂದು ಎಲೆ ನಮಗೆ ಬಹಳ ಮುಖ್ಯವಾದ ಆಹಾರವಾಗಿ ನಾವು ಸೇವನೆ ಮಾಡ್ಬೋದು. ಮತ್ತು ಅದರಲ್ಲಿ ಅನೇಕ ರೀತಿಯ ಅಂಶಗಳು ಅಡಕವಾಗಿದೆ. ಇದರಲ್ಲಿ ಅತಿ ಹೆಚ್ಚು ಸುಣ್ಣದಂಶ ಜಾಸ್ತಿ ಇದೆ, ಕ್ಯಾಲ್ಸಿಯಂ ಜಾಸ್ತಿ ಇದೆ ಇದರಲ್ಲಿ. ಈ ಸುಣ್ಣದಂಶ ಜಾಸ್ತಿ ಇರೋದ್ರಿಂದ ನಾವು ಆಗಾಗ ಸೇವನೆ ಮಾಡ್ತಾ ಬಂದರೆ, ಪಲ್ಯವಾಗಿ ಸೇವನೆ ಮಾಡ್ತಾ ಬಂದರೆ ಆ ಅಂಶವನ್ನು ನಾವು ಸೇ ನಮ್ಮ ದೇಹ ಸ್ವೀಕರಿಸಿ ಆ ನ್ಯೂನತೆಯನ್ನು ಕಡಿಮೆ ಮಾಡೋ ಶಕ್ತಿ ಇದಕ್ಕಿದೆ ಸ್ನೇಹಿತರೆ. ಯಾಕಂದರೆ ಈ ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ಇದ್ದಾಗ ಆ ಟ್ಯಾಬ್ಲೆಟು ಈ ಟ್ಯಾಬ್ಲೆಟು ಅಂತ ಎತ್ಕೊಂಡು ನಮ್ಮ ರೋಗ ನಿರೋಧಕ ಶಕ್ತಿ ಶಕ್ತಿಯನ್ನು ಕಡಿಮೆ ಮಾಡ್ಕೊತೀವಿ. ಅದೇ ಪ್ರಕೃತಿಲಿ ಸಿಕ್ಕುವಂಥ ಈ ಸೊಪ್ಪುಗಳಿಂದ ಪ್ರತಿಯೊಬ್ಬರೂ ಸ್ವಲ್ಪ ಮನೆ ಹತ್ರ ಜಾಗ ಇದ್ದರೆ ಒಂದು ಬೀಜ ಹಾಕ್ಕೊಂಡ್ರೆ ಸಾಕು, ಎಷ್ಟು ಬೇಕಾ ಸೊಪ್ಪು ಸಿಗ್ತದೆ. ಇದು ನಾವು ಸೇವನೆ ಮಾಡೋದ್ರಿಂದ ನಮಗೆ ಅನೇಕ ರೀತಿಯ ಲಾಭಗಳಿದೆ. ಈ ಮೊಣಕಾಲು ನೋವು ಹೋಗುತ್ತೆ ಅಂದರೆ ಲೇ ಡಿಫಿಷಿಯನ್ಸಿ ಯಾವಾಗ ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ಹೋಗುತ್ತೋ ಆಗ ಮೊಣಕಾಲು ನೋವಿರಲ್ಲ, ಮೂಳೆ ನೋವಿರಲ್ಲ, ಮೂಳೆ ಸೌದು ಎಂಥದ್ದಿರಲ್ಲ. ಯಾಕಂದರೆ ಇಪ್ಪತ್ತು ವರ್ಷಕ್ಕೀಗ ಮೊಣಕಾಲು ನೋವು ಅಂತಾರೆ. ಅಂತಹ ಒಂದು ಸ್ಥಿತಿಯಲ್ಲಿ ನಮ್ಮ ಪ್ರಕೃತಿ ಸಿಕ್ಕುವಂಥ ಈ ಸೊಪ್ಪುಗಳನ್ನು ಪಲ್ಯವಾಗಿ, ಜ್ಯೂಸಾಗಿ, ಏನೋ ಯಾವುದೋ ಮುಖಾಂತರ ಸೇವನೆ ಮಾಡೋದ್ರಿಂದ ಏನಾಗುತ್ತಂದರೆ ನಮಗೆ ಅಷ್ಟು ಒಳ್ಳೆಯ ರಿಸಲ್ಟ್, ಅಂದರೆ ಒಳ್ಳೆಯ ಒಂದು ರಿಸಲ್ಟನ್ನು ಕೊಡೋ ಶಕ್ತಿ ಇದಕ್ಕಿದೆ ಸ್ನೇಹಿತರೆ. ಆದ್ದರಿಂದ ಪ್ರತಿಯೊಬ್ಬರು ಇದನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಸಿಕ್ ನಮಸ್ಕಾರ ಸ್ನೇಹಿತರೆ.